ಫ್ರೆಂಡ್ಸ ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನೆ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಏನು ಮಾಡಾಕತ್ತೀನಿ ಅಂದರೆ ಕ ಇದು ಕಡಲೆ ಕಡಲೆ ಪ ಪಲ್ಯ ಮತ್ತು ಉಸುಳಿ ಇವು ಹಾಕಿ ಮಿಕ್ಸ್ ಮಾಡಿನ ಇವತ್ತು ರೆಸಿಪಿ ಮಾಡಾಕತ್ತೀನಿ. ಮತ್ತು ಬೆಳಗ್ಗೆನೆ ಒಣಗಿನೂ ಆಯಿತು, ಮತ್ತು ನಿಮ್ಮ ಕೂಡ ಶೇರ್ ಮಾಡೋದು ಆಯ್ತು ಅದು ವಿಷಯನ ಅದನ್ನು ಮಾಡಾಕ್ತೀನಿ ನಾನು ಇವತ್ತು. ಈಗ ಗ್ಯಾಸ್ನ ಚಾಲು ಮಾಡ್ತೀನಿ. ಮತ್ತು ಇಲ್ಲಿ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಹಾಕ್ಕೊಂಡಿನಿ, ಕಟ್ ಮಾಡ್ಕೆ ಹಾಕ್ಕೊಂಡಿನಿ. ಒಲೆ ಮೇಲೆ ಇಡ್ತೀನಿ ಈಗ. ಮತ್ತು ಹಸಿ ಮೆಣಸಿನ್ಕಾಯಿ ಇಷ್ಟೇ ಬೇಕಾಗುತ್ತೆ. ಮತ್ತು ನಮ್ಮ ಹೊಲ್ದಾಗ ಇದ್ದ ಕಡಲೆ ಪಲ್ಯನ ಅದು ತೊಗೊಂಡು ಬಂದೀನಿ ನಾನು, ಹರ್ಕೊಂಡು ಬಂದೀನಿ ಪಲ್ಯನ. ಅದಕ್ಕೆ ಇವತ್ತು ಉಸ್ಳಿ ಒಳಗೆ ಹಾಕಿ ಕಿಶಿನ್ ಮಾಡ್ಬೇಕಂತ ಮಾಡೀನಿ. ನಮಗೆ ಎಷ್ಟು ಬೇಕೋ ಅಷ್ಟೇನು ಎಣ್ಣೆನ ಹಾಕ್ಕೋಬೇಕು. ನಾನೀಗ ಎಣ್ಣೆ ಹಾಕ್ಕೊಂಡೀನಿ. ಮತ್ತು ಇಲ್ಲಿ ಉಪ್ಪು ನಮ್ಗೆ ಎಷ್ಟು ಬುಕ್ ಬೇಕು ಬೇಕಷ್ಟು ಉಪ್ಪು. ನೋಡಿ ನೋಡಿ ನಾನು ಇಲ್ಲಿ ನೋಡಿ ಹಸಿ ಮೆಣಸಿನ್ಕಾಯಿನ ಕುಟ್ಕೊಂಡಿನಿ. ಒಂದು ಎರಡು ಹಣ್ಣು ಮೆಣಸಿನ್ಕಾಯಿ ಇತ್ತು, ಹಸಿ ಇಲ್ಲಿದ್ದಿಲ್ಲ. ಎರಡು ಹಣ್ಣು ಮೆಣಸಿನ್ಕಾಯಿನ ಮತ್ತು ಎರಡು ಹಸಿ ಮೆಣಸಿನ್ಕಾಯಿನ ಅಷ್ಟನ್ನು ಕುಟ್ಕೊಂಡಿನಿ. ಗಪ್ನಿ ನಮ್ಮ ಹುಡುಗರ ಈಗ ಚಹಾ ಬಿಸ್ಕಿಟ್ ತಿನ್ನಕತ್ತಾರ. ಬೆಳಗ್ಗೆನೆ ಬೆಳಗ್ಗೆನ ಲಾಕ್ ಸ್ಟಾರ್ಟ್ ಮಾಡಿದ್ನಲ್ಲ, ಈಗ ಚಹಾ ಕುಡಿದಾಯಿತು. ಈಗ ಒಣಗಿ ಮಾಡೋಣ. ಈಗ ನಾಷ್ಟ ಏನಂದರೆ ಮಾಡ್ಬೇಕು, ಉಪ್ಪಿಟ್ಟು ಮಾಡ್ಬೇಕಂತ ಮಾಡೀನಿ ನಾಷ್ಟಾಗ. ನೋಡಿ ಕಡಲೆ ಪಲ್ಯನ ಎರಡು ಇದೇ ಆಯಿತು, ಹರಿದ ಕಿಸಿನ ಇಟ್ಟಿದ ಹಣ್ಣಾಗಿದೆ, ತೊಳ್ಕೊಂಡಿನಿ, ಎರಡು ನೀರು ಹಾಕಿ ತೊಳ್ಕೊಂಡಿನಿ. ಇದು ಒಂದು ತುಸು ಒಣಗಿ ಆದ ಪಲ್ಯನ ಅದನ್ನೇ ಹಾಕಿ ಮಾಡ್ತೀನಿ ನೋಡಿ. ಕಡಲೆ ಪಲ್ಯ ಹಾಕಿದ ಉಸುಳಿ ಮಾಡಿದ್ರೆ ಭಾಳ ಟೇಸ್ಟ್ ಆಗುತ್ತೆ. ಹ್ಯಾಂಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನಿ, ನಾವು ಹಳ್ಳಿ ಜನ ಹ್ಯಾಂಗೆ ಮಾಡ್ತೇವೆ ಅಂತ. ನೋಡಿ ಫ್ರೆಂಡ್ಸ್, ಇದಾಗಿದೆ, ಉಳ್ಳಾಗಡ್ಡಿ ಎಲ್ಲ ಆಗಿದೆ. ಈಗ ನಾ ನೋಡಿ ನಾನು ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ಒಳಗೆ. ನಾ ಮಿಕ್ಸರ್ ಒಳಗೆ ರುಬ್ಕೊಳ್ಳಲ್ಲ, ಕುಟ್ಕೊಂಡಿನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅರ್ಶಿಣ ಹಾಕೋತಾ ಇದ್ದೀನಿ.
ನಮಗೆ ಎಷ್ಟು ಬೇಕೋ ಅಷ್ಟೊಂದು ಅರಿಶಿನ ಹಾಕ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಈಗ ನಾನು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಒಳಗೆ ಉಪ್ಪು ಹಾಕ್ಕೊಂಡಿನ, ಅದ್ರ ಸಲ ಸ್ವಲ್ಪನೇ ಹಾಕೋತೀನಿ. ಅದು ಸ ಹಸಿ ಮೆಣಸಿನ್ಕಾಯಿ ಒಳಗೆ ಹಾಕಿಸಿನ ಕುಟ್ಕೊಂಡಿನಿ ಉಪ್ಪನ್ನು ಹಾಕಿ. ಅಂದ್ರೆ ಮೆಣಸಿನ್ಕಾಯಿ ಕುಟ್ತಾವ, ಇಲ್ಲಿಗಂದ್ರೆ ಕುಟ್ಟಲ್ಲ. ಹಾಕಿಸಿನ ಹಸಿ ಮೆಣಸಿನ್ಕಾಯಿ ಒಳಗೆ ಒಂದು ತುಸು ಉಪ್ಪು ಹಾಕೀನಿ. ಈಗ ನಾನು ಉಸುಳಿನ ಹಾಕೋತಾ ಇದ್ದೀನಿ ನೋಡಿ, ಪಲ್ಯ ಹಾಕೋತಾ ಇದ್ದೀನಿ ನೋಡಿ, ಕಡ್ಲಿ ಪಲ್ಯ ತೊಳ್ಕೊಂಡಿದ್ದ ಕಡ್ಲಿ ಪಲ್ಯ. ಇದನ್ನು ಸ್ವಚ್ಛಾಗಿ ಹಸನು ಮಾಡಬೇಕು, ಅಂದರೆ ಒಂದೊಂದು ಹುಳ ಇರುತ್ತೆ. ಈಗೆಲ್ಲ ನಾನು ಹಸನು ಮಾಡ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿಸಿನ ಇದು ಪಲ್ಯ ಮಾಡ್ಬೇಕು, ಭಾಳ ರುಚಿ ಆಗುತ್ತೆ. ಅದನ್ನು ನಾನು ಇವತ್ತು ಹೊಲದಾಗೆ ನಾಳೆಗೆ ಹೋಗಿ ಹೊಲದಾಗೆ ಹರಿದ್ಕಿಸಿ ಹೊಲದಾಗೆ ಮಾಡ್ಬೇಕಂತ ಮಾಡೀನಿ. ಇವತ್ತು ಮನ್ಯಾಗ ರಾತ್ರಿ ತೊಗೊಂಡು ಬಂದಿದ್ದು ನಿನ್ನೆನ, ಇವತ್ತು ಮಾಡಾಕತ್ತೀನಿ. ಈಗ ನಾನು ಇದು ಉಸುಳಿ ಹಾಕೋತಾ ಇದ್ದೀನಿ ನೋಡಿ. ಈ ಥರನ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ನೋಡಿ, ಈ ಥರ ಎಲ್ಲನ ಮಿಕ್ಸ್ ಮಾಡ್ಕೋಬೇಕಾ. ನಾನು ಒಂದು ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ. ನೀರು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಬಿಡೋಣ. ಅದ್ರ ಮ್ಯಾಲೆ ಮುಚ್ಚನ್ಕಿನ ಮುಚ್ಚಿಬಿಡ್ತೀನಿ ಎರಡು ನಿಮಿಷ. ನೋಡಿ ಫ್ರೆಂಡ್ಸ, ಇವಾಗ ಇದು ಮಾಡಿನಲ್ಲ ಪಲ್ಯನ ಆಗಿದೆ ಅಂತ ನೋಡ್ಕೊಳ್ಳೋಣ. ಈಗ ಮುಚ್ಚನ್ಕಿ ಮುಚ್ಚಿದೆ ತೆಗಿತಾ ಇದ್ದೀನಿ ನೋಡಿ, ಪಲ್ಯ ಹಂಗಾಗಿದೆ ಅಂತ.
ನೋಡಿ, ಆಗಿದೆ ಇದು. ನೀರು ಹಾಕಿದ್ದು ನಾನು ಎಲ್ಲ ಕುದಿ ಕುದ್ದಿದೆ. ಮೂರು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಗ್ಯಾಸ್ನ ಬಂದ್ ಮಾಡ್ತಾಯಿದ್ದೀನಿ. ಇದನ್ನು ಸಜ್ಜಿ ಕೂಡ, ಸಜ್ಜಿ ರೊಟ್ಟಿ ಕೂಡ ತಿನ್ನಾಗ ಭಾಳ ರುಚಿ ಆಗುತ್ತೆ, ಭಾಳ ಟೇಸ್ಟ್ ಹತ್ತುತ್ತೆ ಸಜ್ಜಿ ರೊಟ್ಟಿ ಕೂಡ ತಿಂದಂದರೆ. ಈ ಪಲ್ಯನ ನೋಡಿ, ಈ ಥರನ ಪಲ್ಯ ಮಾಡ್ಕೋಬೇಕಾ. ನಾನು ಈಗ ನೀರು ಕುಡಿಸು, ನೀರು ತುಂಬೋದೈತಿ, ನೀರು ಒಂದು ಚಾಲು ಆಗ್ಯದ ನಳ. ಈಗ ನಾನು ಬೆಳಗ್ಗೆನೇ ಲಾಕ್ ಸ್ಟಾರ್ಟ್ ಮಾಡಿನಲ್ಲ, ಅದಕ್ಕೆ ಇನ್ನು ರೊಟ್ಟಿ ಮಾಡ್ಬೇಕು. ನಾನು ರೊಟ್ಟಿ ಮಾಡಬೇಕು, ಇನ್ನು ಮುಸ್ರೆ ತಿಕ್ಕಬೇಕು, ಇನ್ನು ಭಾಳ ಕೆಲಸ ಅದಾವೆ ನನಗೀಗ. ನಮ್ಮ ಅಂಕಿತಾ ಅವ್ರು ನೋಡಿ ಹ್ಯಾಂಗೆ ಆಟ ಆಡಕತ್ತಾರ ಅಲ್ಲಿ. ಅಂಕಿತಾ ನೋಡೋ, ಒಂದು ಸಣ್ಣದ ಬಾವಲಿ ತೊಗೊಂಡಾಳ, ಅದ್ರ ತಲೆ ಕಟ್ಟಾಕತ್ತಾಳ. ನಮ್ಮ ಆರುಷ್ ನೋಡಿ ಹ್ಯಾಂಗೆ, ಹಾಂ ನಮ್ಮ ಆರುಷ್ ನೋಡಿ ಹ್ಯಾಂಗೆ ನೋಡಾಕತ್ತಾನ. ಹಾಂ, ಬಾಯ್ ಬಾಯ್ ಮಾಡಾಕತ್ತಾನ ನೋಡಿ ನಮ್ಮ ಆರುಷ್. ಅಂಕಿತಾ ಹಾಯ್ ಮಾಡ. ಅಂಕಿತಾ, ಏನು ಆಟ ಆಡಾಕತ್ತಿ? ಹ್ಞೂ ಈಗ ಕೊಡಗಳು ಹಾಗೆ ಬಿದ್ದಾವೆ, ಇಲ್ಲಿ ನೀರು ಬಂದಾವ, ನೀರು ತುಂಬೇಕು ನಾನು. ಈಗ ಒಣಗಿ ಹತ್ರ ಆಗ್ಯದ, ಈಗ ನಾಷ್ಟಾನು ಮಾಡ್ಬೇಕು, ಆಮೇಲೆ ಮಾಡ್ತೀನಿ. ಚಹಾ ಅಂದ್ರೆ ಕುಡ್ದಾರ ಹುಡುಗರು, ಈಗ ಅವ್ರಿಗೆ ಜಳಕಾವು ಹಾಕ್ಬೇಕು, ಅವು ಅದು ಕೆಲಸ ಮಾಡ್ತೀನಿ. ನೋಡಿದ್ರ ಫ್ರೆಂಡ್ಸ್, ಹೇಗೆ ಮಾಡಿದೆ ಅಂತ ಪಲ್ಯನ. ನೀವು ಈ ಥರ ಪಲ್ಯ ಮಾಡಿ, ಹಸಿದು ಹಸಿ ಪಲ್ಯ ಹಾಕಿಸಿನ ಕಡಲೆ ಪಲ್ಯನ ಈ ಥರ ಮಾಡಿ ಭಾಳ ಟೇಸ್ಟ್ ಆಗುತ್ತೆ. ಮತ್ತು ಜಾ ಸಜ್ಜಿ ರೊಟ್ಟಿ ಕೂಡ ಅಂದರೆ ಭಾಳ ಖಡಕ್ ಖಡಕ್ ರೊಟ್ಟಿ ಇರ್ಬೇಕು, ಕಟ್ಟಿ ರೊಟ್ಟಿ ಕೂಡ ಭಾಳ ಟೇಸ್ಟ್ ಹತ್ತುತ್ತೆ. ಈ ಥರ ನೀವು ಮಾಡ್ಬೋದು.